ಬೆಂಗಳೂರಿನಿಂದ ಅಯೋಧ್ಯೆಯವರೆಗೆ ಸಾಗಿರುವ ಈ ಕಥೆ ಕೇವಲ ಒಂದು ವಿಗ್ರಹದ ಪ್ರಯಾಣವಲ್ಲ, ಅದು ಭಕ್ತಿ, ಕಲೆ ಮತ್ತು ಸಮರ್ಪಣೆಯ ಅದ್ಭುತ ಸಂಗಮ. ದಕ್ಷಿಣ ಭಾರತದ ಶಿಲ್ಪಕಲಾ ಪರಂಪರೆಯನ್ನ ಹೆಮ್ಮೆಯಿಂದ ಹೊತ್ತುಕೊಂಡ ಕರ್ನಾಟಕ ಶೈಲಿಯ ಶ್ರೀರಾಮನ ಭವ್ಯ ವಿಗ್ರಹ ಈಗ ಅಯೋಧ್ಯೆ ತಲುಪಿದ್ದು, Sri Rama Janmabhoomi ತೀರ್ಥಕ್ಷೇತ್ರದಲ್ಲಿ ನಡೆಯಲಿರುವ ಡಿಸೆಂಬರ್ ಇಪ್ಪತ್ತೊಂಬತ್ತರ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ರಾಮನಗರಿ ಸಕಲ ರೀತಿಯಲ್ಲಿ ಸಜ್ಜಾಗಿದೆ. ಭಕ್ತಿ ಮತ್ತು ಕಲೆ ಒಂದಾಗುವಾಗ ಅದು ಅಪರೂಪದ ದೈವಿಕ ಸೃಷ್ಟಿಯಾಗಿ ರೂಪುಗೊಳ್ಳುತ್ತದೆ. ಅದಕ್ಕೆ ಜೀವಂತ ಸಾಕ್ಷಿಯೇ ಈ ಹತ್ತು ಅಡಿ ಎತ್ತರದ ಶ್ರೀರಾಮಲಲ್ಲನ ವಿಗ್ರಹ. ಸುಮಾರು ಎರಡು ಸಾವಿರದ ಎಂಟುನೂರು ಗಂಟೆಗಳ ನಿರಂತರ ಶ್ರಮ, ಒಂಬತ್ತು ತಿಂಗಳ ಅವಿರತ ಸಾಧನೆ, ಈ ಎಲ್ಲದರ ಹಿಂದೆ ನಿಂತಿರುವವರು ಬೆಂಗಳೂರಿನ ಖ್ಯಾತ ಕಲಾವಿದೆ ಜಯಶ್ರೀ ಪಾನೀಶ್. ಈ ವಿಗ್ರಹ ಕೇವಲ ಕಲಾಕೃತಿಯಲ್ಲ, ಅದು ನಂಬಿಕೆ, ತ್ಯಾಗ ಮತ್ತು ಭಾರತೀಯ ಕರಕುಶಲ ಪರಂಪರೆಯ ಜೀವಂತ ಪ್ರತೀಕ. ತಂಜಾವೂರು ಶೈಲಿಯ ಸೂಕ್ಷ್ಮ ಕೆತ್ತನೆ ಅಂದ್ರೆ ಅಪಾರ ಸಹನೆ ಮತ್ತು ನಿಖರತೆ ಬೇಕು. ಅದಕ್ಕಾಗಿ ನೇರವಾಗಿ ಮರದ ಮೇಲೆ ಕೆಲಸ ಆರಂಭಿಸುವ ಮೊದಲು ಥರ್ಮೋಕೋಲ್ ಮಾದರಿಯನ್ನ ತಯಾರಿಸಿ ವಿನ್ಯಾಸವನ್ನ ಪುನರ್ ಪರಿಶೀಲಿಸಲಾಯಿತು. ಇದರಿಂದ ವಿಗ್ರಹದ ಸಮತೋಲನ, ನಿಲುವು ಮತ್ತು ಆಕಾರ ಪರಿಪೂರ್ಣವಾಗಿ ಮೂಡಿಬಂದಿದೆ. ಒಂಬತ್ತು ತಿಂಗಳುಗಳ ಪರಿಶ್ರಮದಲ್ಲಿ ನಡೆದ ಈ ಶ್ರಮವೇ ಈ ಮಹಾಕೃತಿಗೆ ಪ್ರಾಣ ತುಂಬಿದೆ. ಈ ಶಿಲ್ಪದ ಅತ್ಯಂತ ಕಠಿಣ ಹಂತವೇನೆಂದ್ರೆ ಶ್ರೀರಾಮಲಲ್ಲನ ಮುಖ. ಮುಖದಲ್ಲಿ ಕರುಣೆ, ಶಾಂತಿ ಮತ್ತು ದೈವಿಕ ತೇಜಸ್ಸು ಒಟ್ಟಿಗೆ ಪ್ರತಿಬಿಂಬಿಸಬೇಕು ಎಂಬುದು ಜಯಶ್ರೀ ಅವರ ಕನಸಾಗಿತ್ತು. ಅದನ್ನ ಸಾಕಾರಗೊಳಿಸಲು ಐದು ಪೂರ್ಣ ದಿನಗಳ ಕಾಲ ಕೇವಲ ಮುಖದ ಮೇಲೆ ಕೆಲಸ ನಡೆಯಿತು. ಮಾನವ ಅಂಗರಚನೆಯ ನಿಖರತೆಗೆ ಅವರ ಪತಿ ಮೂಳೆ ತಜ್ಞ ಡಾಕ್ಟರ್ ಪಾಣೀಶ್ ಎಂಎಸ್ ಅವರ ಸಲಹೆಯೂ ಸಹಾಯವಾಯಿತು. ರೋಸ್ವುಡ್ನಿಂದ ಕೆತ್ತಲಾದ ಈ ವಿಗ್ರಹವನ್ನ ಚಿನ್ನದ ಅಲಂಕಾರಗಳು, ವಜ್ರಗಳು, ಮುತ್ತುಗಳು, ಹವಳಗಳು ಶ್ರೀರಾಮಲಲ್ಲನ ಮೂರ್ತಿಯ ತೇಜಸ್ಸನ್ನ ಹೆಚ್ಚಿಸಿತು. ಜೊತೆಗೆ ಶ್ರೀರಾಮನೊಂದಿಗೆ ಹನುಮಾನ್, ಗರುಡ ಮತ್ತು ದಶ ಅವತಾರಗಳ ಸೂಕ್ಷ್ಮ ಕೆತ್ತನೆಗಳನ್ನ ಕಾಣಬಹುದು. ವಿಗ್ರಹದ ಆಧ್ಯಾತ್ಮಿಕ ಮಹತ್ವವನ್ನ ಇದು ಇನ್ನಷ್ಟು ಹೆಚ್ಚಿಸ್ತವೆ. ಇದು ನೋಡಿದ್ರೆ ಕೇವಲ ಕಣ್ಣು ತುಂಬುವುದು ಮಾತ್ರವಲ್ಲ, ಮನವು ಭಕ್ತಿಯಲ್ಲಿ ಮುಳುಗುತ್ತದೆ. ಸುಮಾರು ಸಾವಿರದ ಏಳುನೂರು ಕಿಲೋಮೀಟರ್ ದೂರ ಬೆಂಗಳೂರಿನಿಂದ ಅಯೋಧ್ಯೆಗೆ ಸಾಗುವ ಮೊದಲು ಈ ವಿಗ್ರಹವನ್ನ ರಾಜಾಜಿನಗರದಲ್ಲಿರುವ ಜಯಶ್ರೀ ಅವರ ನಿವಾಸದಲ್ಲಿ ಐವತ್ತು ದಿನಗಳ ಕಾಲ ಪ್ರದರ್ಶನಕ್ಕೆ ಇಡಲಾಗಿತ್ತು. ಈ ಅವಧಿಯಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಭಕ್ತರು ದರ್ಶನ ಪಡೆದಿದ್ದು, ಜನಸಾಮಾನ್ಯರಿಂದ ಬಂದ ಅಪಾರ ಮೆಚ್ಚುಗೆ ಈ ಶಿಲ್ಪದ ಮಹತ್ವವನ್ನ ಸಾರ್ತದೆ. ಈಗ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಗೆ ಸಜ್ಜಾಗಿರುವ ಈ ವಿಗ್ರಹ ದಕ್ಷಿಣ ಭಾರತದ ಶಿಲ್ಪಕಲಾ ಪರಂಪರೆಯ ಘನತೆಯನ್ನ ಉತ್ತರ ಭಾರತದ ಪವಿತ್ರ ಭೂಮಿಯಲ್ಲಿ ಪ್ರತಿಷ್ಠಾಪಿಸಲಿದೆ. ಇದು ಕೇವಲ ಒಂದು ವಿಗ್ರಹದ ಪ್ರತಿಷ್ಠೆಯಲ್ಲ, ಭಾರತದ ಸಂಸ್ಕೃತಿ, ಕಲೆ ಮತ್ತು ಭಕ್ತಿಯ ಒಗ್ಗೂಡಿಕೆಯ ಹೊಸ ಅಧ್ಯಾಯ. ಕನ್ನಡತಿಯ ಈ ಒಂದು ಸಾಧನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಜಯಶ್ರೀ ಅವರ ಸಾಧನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.